ನಮಸ್ತೆ ವೀಕ್ಷಕರೇ, doctor Ravish K R Shivamogga, ಮಧುಮೇಹದ ಸರಳ ಮಾಹಿತಿಯ ಸಂಚಿಕೆ ಹತ್ತೊಂಬತ್ತು. ಮುಖ್ಯವಾಗಿ ಪಥ್ಯದ ಆಹಾರ ಕ್ರಮದಲ್ಲಿ ನಮಗೆ ಒಂದು ದಿನಕ್ಕೆ ಅಗತ್ಯವಿರುವ ಕ್ಯಾಲೋರಿ ಅಥವಾ ಶಕ್ತಿ ಎಷ್ಟು ಬೇಕು, ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಎರಡನೆಯದು, ನಾವು ಯಾವ ಚಟುವಟಿಕೆಯ ವರ್ಗಕ್ಕೆ ಸೇರಿದವರು. ಈ ಎರಡೂ ಅಂಶಗಳು ಆಹಾರ ಕ್ರಮದಲ್ಲಿ ಬಹಳ ಮುಖ್ಯ. ಈಗ ನಾವು ಮೊದಲನೆಯದಾಗಿ ಬಾಡಿ ಮಾಸ್ ಇಂಡೆಕ್ಸ್ ಅಥವಾ ನಮ್ಮ ದೇಹದ ಒಟ್ಟು ದ್ರವ್ಯರಾಶಿಯ ಸಾಂದ್ರತೆ ಏನು ಅನ್ನೋದನ್ನು ನೋಡೋಣ. ಇದು ವ್ಯಕ್ತಿಯ ಎತ್ತರ ಮತ್ತು ತೂಕಕ್ಕೆ ಸಂಬಂಧಿಸಿದೆ. ಎತ್ತರ ಮೀಟರ್ಗಳಲ್ಲಿ ಹಾಗೂ ತೂಕವನ್ನು ಕೆ ಜಿಯಲ್ಲಿ ನಾವು ಮೊದಲು ಅಳತೆ ಮಾಡಿಕೊಂಡು ನೋಟ್ ಮಾಡಿಕೊಳ್ಬೇಕು. ನಂತರ ಲಭ್ಯವಿರುವ ರೆಡಿಮೇಡ್ ಪಟ್ಟಿಗಳಲ್ಲಿ ಬಾಡಿ ಮಾಸ್ ಇಂಡೆಕ್ಸ್ ಅಂತ ಕೊಟ್ಟರೆ ಚಾರ್ಟ್ ಬರ್ತದೆ. ಅದರಲ್ಲಿ ನಮ್ಮ ತೂಕ ಹಾಗೂ ಎತ್ತರ, ನಮ್ಮ ಎತ್ತರ ಮತ್ತು ತೂಕ ಇವನ್ನು ನಾವು ಮಾರ್ಕ್ ಮಾಡಬೇಕು, ಗುರುತಿಸ್ಕೊಳ್ಬೇಕು. ಅಲ್ಲಿ ನಮಗೆ ನಮ್ಮ ಬಾಡಿ ಮಾಸ್ ಇಂಡೆಕ್ಸ್ ಎಷ್ಟು ಅನ್ನೋದು ಅರಿವಿಗೆ ಬರ್ತದೆ. ಇದಕ್ಕೆ ವೆಯ್ಟ್ ಇನ್ ಕೆ ಜಿ, ತೂಕ ಕೆ ಜಿಯಲ್ಲಿ ಬೈ ಎತ್ತರ ಮೀಟರ್, ಅದನ್ನು ಸ್ಕ್ವೇರ್ ಮಾಡಬೇಕು. So weight in K G divided by height in metre square ಅಂತ ಹೇಳ್ತೀವಿ. ಇದು ರೆಡಿಮೇಡ್ ಪಟ್ಟಿಗಳಲ್ಲಿ ಸಿಗ್ತದೆ. ಅದರ ಬಗ್ಗೆ ಸೂತ್ರದ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಎತ್ತರ ಮತ್ತು ತೂಕದ ಮೇಲೆ ನಮ್ಮದು ಬಾಡಿ ಮಾಸ್ ಇಂಡೆಕ್ಸ್ ಎಷ್ಟು ಅನ್ನೋದು ನಮಗೆ ಗೊತ್ತಾಯಿತು. ಈಗ ಭಾರತೀಯರಿಗೆ ಬಾಡಿ ಮಾಸ್ ಇಂಡೆಕ್ಸ್ನ ಮಾನದಂಡಗಳು ಏನು ಅನ್ನೋದನ್ನು ನೋಡೋಣ. ಬಾಡಿ ಮಾಸ್ ಇಂಡೆಕ್ಸ್ ಹದಿನೆಂಟಕ್ಕಿಂತ ಕಡಿಮೆ ಬಂದರೆ ಅವ್ರನ್ನ ಕಡಿಮೆ ತೂಕದವರು ಅಂತ ವರ್ಗೀಕರಣ ಮಾಡ್ತೀವಿ. ಹದಿನೆಂಟರಿಂದ ಇಪ್ಪತ್ತ್ಮೂರು ಬಂದರೆ ಅವರನ್ನು ಸಹಜ ಅಥವಾ ಸಾಮಾನ್ಯ ಅಥವಾ ಆರೋಗ್ಯಕರ ತೂಕ ಇರುವವರು ಅಂತ ಲೆಕ್ಕ. ಜಾಸ್ತಿ ಇದ್ದರೆ ಇಪ್ಪತ್ತ್ಮೂರರಿಂದ ಇಪ್ಪತ್ತೈದು ಈ ರೇಂಜ್ನಲ್ಲಿ ಇರುವವರನ್ನು ಓವರ್ ವೆಯ್ಟ್, ಅಧಿಕ ತೂಕದವರು. ಬಾಡಿ ಮಾಸ್ ಇಂಡೆಕ್ಸ್ ಇಪ್ಪತ್ತೈದಕ್ಕಿಂತ ಮೇಲೆ ಇದ್ದರೆ ಅದು ಅತಿಯಾದ ತೂಕ, ಬೊಜ್ಜು ಅಂತ ವರ್ಗೀಕರಣ ಮಾಡ್ತೇವೆ. ಬಾಡಿ ಮಾಸ್ ಇಂಡೆಕ್ಸ್ ಗೊತ್ತುಪಡಿಸಿಕೊಂಡು ನಾವು ನಮಗೆ ಬೇಕಾದ ಕ್ಯಾಲೋರಿಯ ಅಗತ್ಯತೆಯನ್ನು ಲೆಕ್ಕ ಹಾಕ್ಬೋದು. ಇದರಿಂದ ನಮಗೆ ಕ್ಯಾಲೋರಿ ಹೆಚ್ಚು ಮಾಡ್ಕೊಳ್ಬೇಕೆ ಅಥವಾ ಕ್ಯಾಲೋರಿ ಕಡಿಮೆ ಮಾಡ್ಕೊಳ್ಬೇಕೆ ಅಂದರೆ ಬಾಡಿ ಮಾಸ್ ಇಂಡೆಕ್ಸ್ ಹದಿನೆಂಟಕ್ಕಿಂತ ಕೆಳಗಿರುವವರಿಗೆ ಕ್ಯಾಲೋರಿ ಜಾಸ್ತಿ ಕೊಡ್ಬೋದು. ಇಪ್ಪತ್ತೈದರ ಹತ್ರ ಬಂದ್ಬಿಟ್ಟಿದ್ದಾರೆ, ಇಪ್ಪತ್ತ್ಮೂರಿದೆ, ಇಪ್ಪತ್ನಾಲ್ಕಿದೆ, ಇಪ್ಪತ್ತೈದು ಬೊಜ್ಜಿನ ಕಡೆಗೆ ಹೋಗ್ತಾ ಇದ್ದಾರೆ, ಅವರಿಗೆ ಕ್ಯಾಲೋರಿಯ ರಿಕ್ವೈರ್ಮೆಂಟ್ ಉಳಿದವರಿಗಿಂತ ಕಡಿಮೆ ಸಾಕು. ಹೀಗೆ ಬಾಡಿ ಮಾಸ್ ಇಂಡೆಕ್ಸ್ನ ಮೇಲೆ ನಾವು ಕ್ಯಾಲೋರಿಯನ್ನು ಒಂದು ದಿನಕ್ಕೆ ಅಗತ್ಯವಾದ ಕ್ಯಾಲೋರಿಯನ್ನು ನಿರ್ಧಾರ ಮಾಡ್ಬೋದು. ಒಮ್ಮೆ ಬಾಡಿ ಮಾಸ್ ಇಂಡೆಕ್ಸ್ ನಿರ್ಧಾರ ಆದ ಮೇಲೆ ನಾವು ನಾವು ಯಾವ ಚಟುವಟಿಕೆಯ ವರ್ಗಕ್ಕೆ ಬರ್ತೇವೆ ಅನ್ನೋದನ್ನು ನೋಡಬೇಕು. ಅದರಲ್ಲಿ ಮೂರು ವರ್ಗ. ಒಂದು, sedentary life style, office chair ಲೈಫ್ನವರು. ಎರಡನೆಯದು ಮಧ್ಯಮ ವರ್ಗದ ಚಟುವಟಿಕೆ ನಡೆಸುವವರು, ಅಂದರೆ ದಿನಕ್ಕೆ ಒಂದು ನಾಲ್ಕಾರು ಗಂಟೆ ಏನೋ ಸ್ವಲ್ಪ ದೈಹಿಕ ಶ್ರಮ, ಇಲ್ಲ ದಿನಕ್ಕೆ ಒಂದು ಗಂಟೆ ವಾಕ್ ಮಾಡ್ತಾರೆ. ಇವರನ್ನು ನಾವು ಎರಡನೇ ವರ್ಗದಲ್ಲಿ ಮಧ್ಯಮ ವರ್ಗದ ಚಟುವಟಿಕೆಯಲ್ಲಿ ಗುರುತಿಸ್ತೇವೆ. ಮೂರನೆಯವರು ಹೆಚ್ಚಿನ ಚಟುವಟಿಕೆಯ ವರ್ಗ. ಇದರಲ್ಲಿ ನಾವು ಯಾರೂ ಬರೋದಿಲ್ಲ. ಕೂಲಿ ಕಾರ್ಮಿಕರು, ದಿನಕ್ಕೆ ಆರರಿಂದ ಎಂಟು ಗಂಟೆ ದೈಹಿಕ ಪರಿಶ್ರಮ ನಡೆಸಿ ಕೆಲಸ ಮಾಡುವವರು ಮಾತ್ರ ಬರ್ತಾರೆ. ಅಂದರೆ ಒಟ್ಟಾರೆಯಾಗಿ ಹೆಚ್ಚಿನ ಎಲ್ಲ ಮಧುಮೇಹಿಗಳು ಮೊದಲನೇ ವರ್ಗ ಅಥವಾ ಎರಡನೇ ವರ್ಗ, ಸಾಮಾನ್ಯ ಅಥವಾ ಸೆಡೆಂಟ್ರಿ ಲೈಫ್ ಸ್ಟೈಲ್ ಅಥವಾ ಮಧ್ಯಮ ವರ್ಗದ ಚಟುವಟಿಕೆ ನಡೆಸುವ ವರ್ಗೀಕರಣದಲ್ಲಿ ಬರ್ತಾರೆ. ಸೆಡೆಂಟರಿ ಅಥವಾ ಆಫೀಸ್ ಚೇರ್ ವರ್ಗಕ್ಕೆ ಬರುವ ಮಧುಮೇಹಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ಕ್ಯಾಲೋರಿ, ಕಿಲೋ ಕ್ಯಾಲೋರಿ ಅಂತ ಹೇಳ್ತೇವೆ, ಪರ್ ಕೆ ಜಿ ಅವರ ತೂಕದ ಅವರ ತೂಕಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು kilo calorie per K G ಒಂದು ದಿನಕ್ಕೆ ಕೊಡಬಹುದು. ಮಧ್ಯಮ ವರ್ಗದ ಚಟುವಟಿಕೆ ನಡೆಸುವವರಿಗೆ ಸ್ವಲ್ಪ ಜಾಸ್ತಿ, ಇಪ್ಪತ್ತೈದರಿಂದ ಮೂವತ್ತು kilo calorie per K G ಒಂದು ದಿನಕ್ಕೆ ಲೆಕ್ಕ ಮಾಡಿಕೊಳ್ಬೇಕು. ಹೆಚ್ಚಿನ ದೈಹಿಕ ಶ್ರಮದ ವರ್ಗಕ್ಕೆ ಬರುವವರಿಗೆ ಮೂವತ್ತರಿಂದ ಮೂವತ್ತೈದು kilo calories per day per K G ಈ ರೀತಿಯಲ್ಲಿ ಲೆಕ್ಕ ಮಾಡಿಕೊಳ್ಬೇಕು. ಹದಿನೆಂಟರಿಂದ ಇಪ್ಪತ್ತ್ಮೂರು ಬಿ ಎಮ್ ಐ ಇರುವವರು, ಅಂದರೆ ಸಹಜ ತೂಕ, ಆರೋಗ್ಯಕರ ತೂಕ ಇರುವವರು, ಅವರು ಏನಾದರೂ ಒಂದು ಮತ್ತು ಎರಡನೇ ವರ್ಗದ ಚಟುವಟಿಕೆಯ ವರ್ಗೀಕರಣದಲ್ಲಿ ಬಂದರೆ ಇಪ್ಪತ್ತೈದರಿಂದ ಮೂವತ್ತು kilo calorie per K G ಸಾಕು. ಇದನ್ನು ಮೂವತ್ತಕ್ಕೆ ಅಂತ ಲೆಕ್ಕ ಮಾಡ್ಕೊಳ್ದೆ ಸ್ವಲ್ಪ ಇಪ್ಪತ್ತೈದರ ಕಡೆಗೆ ಇದ್ದರೆ ಇಪ್ಪತ್ತಾರು ಇರ್ಬೋದು, ಇಪ್ಪತ್ತೇಳು ಇರ್ಬೋದು kilo calories per K G ಅಂತ ಲೆಕ್ಕ ಮಾಡ್ಕೊಳ್ಬೇಕು. ಸ್ವಲ್ಪ ಕಡಿಮೆಯ ಕಡೆಗೆ ನಾವು ಇರಬೇಕು. ಬಿ ಎಮ್ ಐ ಏನಾದರೂ ಇಪ್ಪತ್ತ್ಮೂರಕ್ಕಿಂತ ಜಾಸ್ತಿ ಇದ್ದರೆ, ಈಗಾಗಲೇ ತೂಕ ಹೆಚ್ಚಿರುವ ವರ್ಗಕ್ಕೆ ಬಿ ಎಮ್ ಐ ಬಂದ್ಬಿಟ್ಟಿದೆ, ಅವರಿಗೆ ದಿನಕ್ಕೆ ಅವರೇನಾದರೂ ಒಂದು ಮತ್ತು ಎರಡನೇ ವರ್ಗದ ಚಟುವಟಿಕೆ ನಡೆಸುವರಾದರೆ, ಸೆಡೆಂಟ್ರಿ ಅಥವಾ ಮಧ್ಯಮ ಚಟುವಟಿಕೆಯ ವರ್ಗದವರಾದರೆ ಅವರಿಗೆ ಇಪ್ಪತ್ತೈದು ಕಿಲೋ ಕ್ಯಾಲೋರಿ ಅಷ್ಟೇ ಸಾಕು. ಹೀಗೆ ಒಂದು ದಿನವೊಂದಕ್ಕೆ ಬೇಕಾಗುವ ಕ್ಯಾಲೋರಿಯ ಅಗತ್ಯತೆ ನಮಗೆ ತಿಳಿತದೆ. ಇದನ್ನು ನಾವು ತಿಂಡಿಗೆ ಮೂವತ್ತು ಪರ್ಸೆಂಟ್, ರಾತ್ರಿ ಊಟಕ್ಕೆ ಮೂವತ್ತು ಪರ್ಸೆಂಟ್, ಮಧ್ಯಾಹ್ನದ ಊಟಕ್ಕೆ ಒಂದು ನಲವತ್ತು ಪರ್ಸೆಂಟ್ ಆಗಿ ವಿಂಗಡಣೆ ಮಾಡಿಕೊಳ್ಬೇಕು. ಸಾಮಾನ್ಯವಾಗಿ ಮೂರು ಬಾರಿ ಆಹಾರ ಸೇವನೆ ಅಂದರೆ ಬೆಳಗಿನ ತಿಂಡಿ, ಮಧ್ಯಾಹ್ನದ ಊಟ, ರಾತ್ರಿಯ ಊಟ ಅಂತ ಅರ್ಥ ಮಾಡಿಕೊಂಡ್ರೆ ಈ ಒಟ್ಟು ಕ್ಯಾಲೋರಿಯ ಅಗತ್ಯತೆಯಲ್ಲಿ ಒಂದು ಐವತ್ತು ಪರ್ಸೆಂಟ್ ಕಾರ್ಬೋಹೈಡ್ರೇಟ್ನಿಂದ ಬರಬೇಕು. ಮಧುಮೇಹಿಯ ಆಹಾರ ಕ್ರಮದಲ್ಲಿ ಕಾರ್ಬೋಹೈಡ್ರೇಟ್ ಐವತ್ತು ಪರ್ಸೆಂಟ್ಗಾದರೂ ಬರಬೇಕು. ನಾವೆಲ್ಲ ಈಗ ಕನಿಷ್ಠ ಎಪ್ಪತ್ತು ಪರ್ಸೆಂಟ್ ಅಥವಾ ಎಂಬತ್ತು ಪರ್ಸೆಂಟ್ ಭರ್ಜರಿ ಊಟದಲ್ಲಿ ಎಂಬತ್ತೈದು ತೊಂಬತ್ತು ಪರ್ಸೆಂಟ್ ಬರೇ ಶರ್ಕರ ಪಿಷ್ಟವನ್ನು, ಕಾರ್ಬೋಹೈಡ್ರೇಟನ್ನು ತಿಂತೇವೆ. ಇದು ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು ಪರ್ಸೆಂಟ್ನಿಂದ ಐವತ್ತು ಪರ್ಸೆಂಟಿಗೆ ಮಧುಮೇಹಿಯ ಪಥ್ಯದ ಆಹಾರ ಕ್ರಮದಲ್ಲಿ ಅಳವಡಿಕೆ ಆಗಬೇಕು. ಪ್ರೋಟೀನ್ ಉಳಿದ ಇಪ್ಪತ್ತೈದು ಪರ್ಸೆಂಟ್, ಕೊಬ್ಬು ಇಪ್ಪತ್ತೈದು ಪರ್ಸೆಂಟ್, ಐದು ಪರ್ಸೆಂಟ್ ಆ ಕಡೆ ಈ ಕಡೆ ಮಾಡ್ಕೊಳ್ಬೋದು. ಪ್ರೋಟೀನ್ ಇಪ್ಪತ್ತೈದು ಪರ್ಸೆಂಟ್ ಇರೋದು ಇಪ್ಪತ್ತು ಇಪ್ಪತ್ತೈದು, ಫ್ಯಾಟ್ ಇಪ್ಪತ್ತೈದು ಇರೋದು ಇಪ್ಪತ್ತೈದರಿಂದ ಮೂವತ್ತು, ಐದು ಪರ್ಸೆಂಟ್ ಆ ಕಡೆ ಈ ಕಡೆ ಹೊಂದಾಣಿಕೆ ಮಾಡ್ಕೊಳ್ಬೋದು. ಹಾಗೆ ಶರ್ಕರ ಪಿಷ್ಟದಲ್ಲಿ low glycemic index, glycemic index ಕಡಿಮೆ ಇರುವ ಆಹಾರ ಪದಾರ್ಥಗಳು, ಸಿಹಿ ಪದಾರ್ಥಗಳ ಗ್ಲೈಸಿಮಿಕ್ ಇಂಡೆಕ್ಸ್ ಹೆಚ್ಚು, ನಿಧಾನವಾಗಿ ಜೀರ್ಣವಾಗುವ ಆಹಾರ ಪದಾರ್ಥಗಳು ಅವುಗಳ ಗ್ಲೈಸಿಮಿಕ್ ಇಂಡೆಕ್ಸ್ ಕಡಿಮೆ. Low glycemic index high fibre, ನಾರಿನಂಶ ಜಾಸ್ತಿ ಇರುವ ಶರ್ಕರ ಪಿಷ್ಟಗಳ ಸೇವನೆಯ ಕಡೆಗೆ ನಾವು ಗಮನ ಕೊಡಬೇಕು. ವಿವರಗಳನ್ನು ಮುಂದೆ ನೋಡ್ತಾ ಹೋಗೋಣ. ಈಗ ಒಂದು ಉದಾಹರಣೆಯನ್ನು ನೋಡೋಣ. ಒಬ್ಬ ಮಧುಮೇಹಿ, ತೂಕ ಎಪ್ಪತ್ತು ಕೆ ಜಿ ಇದೆ, ಮಧ್ಯಮ ವರ್ಗದ ಚಟುವಟಿಕೆ ನಡೆಸುವವರು. ಇವರಿಗೆ ಆಗಲೇ ನೋಡಿದ್ವಿ, ಇಪ್ಪತ್ತೈದರಿಂದ ಮೂವತ್ತು kilo calorie per K G per day ಸಾಕು. ಸ್ವಲ್ಪ ಕಡಿಮೆ, ಮೂವತ್ತರ ಕಡೆಗೆ ಹೋಗದೆ ಇಪ್ಪತ್ತೈದರ ಕಡೆಗೆ ಇದ್ದರೆ ಒಳ್ಳೆಯದು. ನಾವು ಈಗ ಮೂವತ್ತು ಅಂತಾನೆ ಲೆಕ್ಕ ಇಟ್ಕೊಳ್ಳೋಣ. ತೂಕ ಎಪ್ಪತ್ತು ಕೆ ಜಿ, ಇವರಿಗೆ ಮೂವತ್ತು ಕಿಲೋ ಕ್ಯಾಲೋರಿ ಪರ್ ಡೇ ಬೇಕು ಅಂದರೆ ಎರಡು ಸಾವಿರದ ನೂರು ಕಿಲೋ ಕ್ಯಾಲೋರಿ ಒಂದು ದಿನಕ್ಕೆ ಅವರ ಅಗತ್ಯ. ಇದರಲ್ಲಿ ಮೂವತ್ತು ಪರ್ಸೆಂಟ್ ಅಂದರೆ ಸುಮಾರು ಆರುನೂರು ಕಿಲೋ ಕ್ಯಾಲೋರಿ ತಿಂಡಿಯಿಂದ, ಮೂವತ್ತು ಪರ್ಸೆಂಟ್ ರಾತ್ರಿ ಊಟದಿಂದ ಅಂದರೆ ಆರುನೂರು ಕಿಲೋ ಕ್ಯಾಲೋರಿ, ಮಧ್ಯಾಹ್ನದ ಊಟ ಸ್ವಲ್ಪ ಹೆಚ್ಚು ಅನ್ನುವ ಅರ್ಥದಲ್ಲಿ ನಲವತ್ತು ಪರ್ಸೆಂಟ್ ಅಂತ ಇಟ್ಕೊಂಡ್ರೆ ಅವರಿಗೆ ಒಂದು ಎಂಟುನೂರರಿಂದ ಒಂಬೈನೂರು ಕ್ಯಾಲೋರಿ ಮಧ್ಯಾಹ್ನದ ಊಟ, ಇದನ್ನು ಅವರು ಹೊಂದಿಸ್ಕೊಳ್ಬೇಕು. ಒಟ್ಟು ಎರಡು ಸಾವಿರದ ನೂರು ಕಿಲೋ ಕ್ಯಾಲೋರಿ ಒಂದು ದಿನಕ್ಕೆ. ಒಂದು ಸಾಮಾನ್ಯ ಹುಟ್ಟಿನಲ್ಲಿ ಹಾಕುವ ಅನ್ನ ಐವತ್ತು ಗ್ರಾಮ್ ಅಂತ ಇಟ್ಕೊಳ್ಳೋಣ. ಅದು ಎಪ್ಪತ್ತು ಕಿಲೋ ಕ್ಯಾಲೋರಿ ಕೊಡ್ತದೆ. ಅದರಲ್ಲಿ ಹದಿನೈದು ಗ್ರಾಮ್ ಕಾರ್ಬೋಹೈಡ್ರೇಟ್ ಇದೆ, ಒಂದು ಒಂದರಿಂದ one point five gram protein ಬರ್ತದೆ. ಸಾಮಾನ್ಯವಾಗಿ ಊಟ ಮಾಡುವಾಗ ಒಂದೊಂದು ಬಾರಿ ಬಡಿಸ್ಕೊಳ್ಳುವಾಗಲೂ ಎರಡು ಸೌಟು ಹಾಕ್ತೀವಿ. ಇದು ಮೂರು ಬಾರಿ ರಿಪೀಟ್ ಆಗ್ತದೆ. ಒಮ್ಮೆ ಸಾರು ಇಲ್ಲ ಸಾಂಬಾರಿಗೆ, ಎರಡನೇ ಬಾರಿ ಗೊಜ್ಜು ಅಥವಾ ಪಲ್ಯಕ್ಕೆ, ಮೂರನೇ ಬಾರಿ ಮೊಸರು ಅಥವಾ ಮಜ್ಜಿಗೆಗೆ. ಒಟ್ಟು ಆರು ಹುಟ್ಟಾಯಿತು. ಸೊ ಸಾಮಾನ್ಯ ಊಟದಲ್ಲಿ ಈ ಪ್ರಮಾಣದ ಅನ್ನದಿಂದ ಆರು ಇಂಟು ಐವತ್ತು ಗ್ರಾಮ್ ಮುನ್ನೂರು ಗ್ರಾಮ್, ಕನಿಷ್ಠ ನಾನ್ನೂರರಿಂದ ಐನೂರು ಕಿಲೋ ಕ್ಯಾಲೋರಿ ಶಕ್ತಿ ಈ ಆರು ಹುಟ್ಟು ಅನ್ನ ನಮಗೆ ಕೊಡ್ತದೆ. ಆರು ಇಂಟು ಐವತ್ತು ಗ್ರಾಮ್, ಆರು ಸೌಟು ಬಡಿಸ್ಕೊಂಡಿದ್ದು, ಪ್ರತಿ ಸರಿ ಐವತ್ತು ಗ್ರಾಮ್ ಅಂತ ಇಟ್ಕೊಂಡ್ವಿ, ಮುನ್ನೂರು ಗ್ರಾಮ್ ಆಯಿತು. ಇದು ನಮಗೆ ನೂರು ಗ್ರಾಮ್ ಕಾರ್ಬೋಹೈಡ್ರೇಟ್ನಷ್ಟನ್ನು ಒಳಗೆ ಸೇರಿಸ್ತದೆ.
ನಾನ್ನೂರರಿಂದ ಐನೂರು ಕಿಲೋ ಕ್ಯಾಲೋರಿ ಶಕ್ತಿಯನ್ನು ದೇಹಕ್ಕೆ ಕೊಡ್ತದೆ. ಉದಾಹರಣೆಯ ಆರಂಭದಲ್ಲಿ ಎಪ್ಪತ್ತು ಕೆ ಜಿ ಮಧ್ಯಮ ವರ್ಗದ ಚಟುವಟಿಕೆ ನಡೆಸುವ ವ್ಯಕ್ತಿಗೆ ಒಂದು ದಿನಕ್ಕೆ ಎರಡು ಸಾವಿರದ ನೂರು ಕಿಲೋ ಕ್ಯಾಲೋರಿ, ಅದರಲ್ಲಿ ಐವತ್ತು ಪರ್ಸೆಂಟ್ ಕಾರ್ಬೋಹೈಡ್ರೇಟ್ ಅಥವಾ ಶರ್ಕರ ಪಿಷ್ಟದಿಂದ ಬರಬೇಕು ಅಂತ ನೋಡಿದ್ವಿ. ಊಟದಲ್ಲಿ ಬರೀ ಅನ್ನದ ಲೆಕ್ಕದಲ್ಲಿ ಈಗ ಐನೂರು ಕಿಲೋ ಕ್ಯಾಲೋರಿ ಒಳಗೆ ಸೇರಿದೆ. ಇನ್ನು ಸೈಡ್ಸ್ ಲೆಕ್ಕಾಚಾರ ಮಾಡಿಲ್ಲ. ಸಾರು, ಸಾಂಬಾರು, ಗೊಜ್ಜು, ಪಲ್ಯ, ಮೊಸರು ಇವನ್ನು ಲೆಕ್ಕಾಚಾರಕ್ಕೆ ಸೇರಿಸಿಲ್ಲ. ಒಂದು ಮಧ್ಯಾಹ್ನದ ಸಾಮಾನ್ಯ ಊಟ ಕನಿಷ್ಠ ಏಳ್ನೂರು ಎಂಟುನೂರು ಕಿಲೋ ಕ್ಯಾಲೋರಿ ಕೊಡ್ತದೆ. ಇದಕ್ಕೇನಾದರೂ ಸಿಹಿ ಪದಾರ್ಥ ಸೇರಿದರೆ ಒಂದೊಂದು ಸಿಹಿ ಪದಾರ್ಥದ ಪೀಸ್ಗೂ ಇನ್ನೂರು ಮುನ್ನೂರು ಕ್ಯಾಲೋರಿ ಒಳಗೆ ಹೋಗ್ತದೆ. ಕಾರ್ಬೋಹೈಡ್ರೇಟ್ ಅಂಶ ಸಹ ಜಾಸ್ತಿ. ಚಪಾತಿ ಮುದ್ದೆಗೂ ಸಹ ಇದೇ ರೀತಿಯ ಲೆಕ್ಕ ಹಾಕಬೇಕು. ಒಂದು ಮುದ್ದೆ ರಾಗಿ ಮುದ್ದೆ ನೂರ ಇಪ್ಪತ್ತೈದು ಗ್ರಾಮ್ನಷ್ಟು ತೂಕ ಬರ್ಬೋದು. ಅದರಲ್ಲಿ ಮೂವತ್ತು ಗ್ರಾಮ್ನಷ್ಟು ಕಾರ್ಬೋಹೈಡ್ರೇಟ್ ಇದೆ. ಒಂದು ನೂರಿಪ್ಪತ್ತು ನೂರ ಮೂವತ್ತು ಕಿಲೋ ಕ್ಯಾಲೋರಿ ಶಕ್ತಿಯನ್ನು ಕೊಡ್ತದೆ ಒಂದು ರಾಗಿ ಮುದ್ದೆ. ಚಪಾತಿ ಒಂದು ಸಾಮಾನ್ಯ ಅಳತೆಯದ್ದು ನೂರಿಪ್ಪತ್ತರಿಂದ ನೂರ ಮೂವತ್ತು ಕಿಲೋ ಕ್ಯಾಲೋರಿ ಶಕ್ತಿಯನ್ನು ಒಂದು ಇಪ್ಪತ್ತೈದರಿಂದ ಮೂವತ್ತು ಗ್ರಾಮ್ ಕಾರ್ಬೋಹೈಡ್ರೇಟನ್ನು ಒಳಗೆ ಸೇರಿಸ್ತದೆ. ಈ ರೀತಿಯಾಗಿ ಶರ್ಕರ ಪಿಷ್ಟ, ಕ್ಯಾಲೋರಿ ಇದರ ಒಂದು ಗಣಿತ ನಮ್ಮ ತಲೆಯಲ್ಲಿ ಇರಬೇಕು. ಹಾಗೆ ತಟ್ಟೆಯಲ್ಲಿ ಅಥವಾ ಬಾಳೆ ಎಲೆಯಲ್ಲಿ ಇನ್ನೂ ಏನೇನನ್ನು ಹಾಕ್ಕೊಳ್ತೇವೆ ಇದರ ಒಂದು ಗಣಿತ ಲೆಕ್ಕ ಸಾಮಾನ್ಯ ತಿಳುವಳಿಕೆ ನಮಗೆ ಬೇಕು. ಹಾಗೆ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಅಂತ ಮೂರು ಬಾರಿ ಸೇವಿಸುವುದನ್ನು ಅದೇ ಪ್ರಮಾಣವನ್ನು ವಿಂಗಡಣೆ ಮಾಡಿ ಮೂರರಲ್ಲಿ ಮೂರು ಇರೋದನ್ನು ಐದು ಬಾರಿ ಅಥವಾ ನಾಲ್ಕು ಬಾರಿ ಸೇವಿಸುವ ಕ್ರಮವನ್ನು ನಾವು ಜಾರಿಗೆ ತರ್ಬೋದು. ನಮ್ಮ ಆಹಾರದಲ್ಲಿ ಕಾರ್ಬೋಹೈಡ್ರೇಟ್ನ ಪ್ರಮಾಣ ಬಹಳ ಹೆಚ್ಚು, ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಇನ್ನೂ ಹೆಚ್ಚು. ಕಾರ್ಬೋಹೈಡ್ರೇಟ್ ಅಂಶವನ್ನು ಎಪ್ಪತ್ತು ಎಂಬತ್ತು ಏನಿದೆ ಅದನ್ನು ಕಡಿಮೆ ಮಾಡಿ ಐವತ್ತರ ಕಡೆಗೆ ಕನಿಷ್ಠ ತರುವ ಕಡೆಗೆ, ಪ್ರೋಟೀನ್ ಅಂಶವನ್ನು ಜಾಸ್ತಿ ಮಾಡುವ ಕಡೆ ನಾವು ಆಹಾರ ಸೇವನೆಯಲ್ಲಿ ಪಥ್ಯದ ಆಹಾರ ಕ್ರಮದಲ್ಲಿ ಮಧುಮೇಹಿ ಅಳವಡಿಸಿಕೊಳ್ಬೇಕು. ಇದು ಮುಖ್ಯವಾದ ಸೂತ್ರ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.